ಅದೇ ಮದುವೆ ಮನೆಯಿಂದ ಕರ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಇವ್ರನ್ನ. ಸ್ವಲ್ಪ ಮದುವೆ ಮಾಡಿಸ್ಬೇಕಿತ್ತು, ಹುಡುಕ್ತಾವ್ರೆ. ಏನು ಪ್ರಾಬ್ಲಮ್ ಏನಾಗಲ್ಲ ಅಲ್ವಾ ಅಣ್ಣ? ಮಾಡಿಸ್ತಾರಾ?
ಅಲ್ಲ, ಇಲ್ಲಿ ಯಾರು ಏನು ಮಾಡ್ಸಿಲ್ಲ.
ಇಬ್ರು ಇಷ್ಟಪಟ್ಟಿದ್ದೀವಣ್ಣ 7 ವರ್ಷದಿಂದ ಅಣ್ಣ.
ಯಾವ ಊರು ನಾಗಾ?
ಬಗ್ಗೆ ನಮಗೆ ಹೆಣ್ಮಕ್ಳು ಹಂಗೆ ನಮಗೂ ಅವನು ಒಂದು ಹಿಡ್ದಿದ್ವಿ. ಅದ್ರ ಸಮಸ್ಯೆ ಏನು ಬೇಕಾಗಿಲ್ಲ. ಸೀದಾ ಸೌಂದರ್ಗೆ ಹೋಗ್ಬಿಡು, ಕುರಿಯರ್ ತಿರುಗ್ತಾರೆ, ಮಾಡ್ಕೊಂಡು ನಗ್ನಗ್ತಾ ಚೆನ್ನಾಗಿರು.
Thanks ಅಣ್ಣ.
ಓಕೆ.
ನಾವು ವಾತಾವರಣ ಹುಡಿಕೊಂಡು ಅಷ್ಟ್ರಲ್ಲಿ ತಾಳಿ ಕಟ್ಬಿಟ್ರೆ ಸರಿ ಅಂತ. ಅಣ್ಣ, ಬನ್ರಿ ಅಣ್ಣ ನೀವೇ ಒಂದ್ ಸ್ವಲ್ಪ.
ನಮಸ್ತೆ ಎಲ್ರಿಗೂ, ನಮ್ಮ ಹೊಸ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು harshigani. ಇವ್ರು ನನ್ನ ಹಸ್ಬೆಂಡ್ ಗಣೇಶ್.
ಇವ್ರು ನನ್ನ ವೈಫ್ ಹರ್ಷಿತಾ. ಇವತ್ತೊಂದು ಹೊಸ ಕಂಟೆಂಟ್ ಜೊತೆಗೆ ಫೀಲ್ಡ್ಗೆ ಇಳಿದಿದ್ದೀವಿ. ಜನರ ಜೊತೆ ಲೈವ್ ಆಗಿ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಇವ್ರನ್ನ ಮದುವೆ ಮನೆಯಿಂದ ಕರ್ಕೊಂಬಂದಿದ್ದೀನಿ ಅಂತ ಹೇಳ್ತಾ ಜನಗಳ ಹತ್ರ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಕ್ಯಾಪ್ಚರ್ ಮಾಡೋಣ. ನೀವು ಬನ್ನಿ ಅಂತ ಹೇಳೋಕ್ಕಾಗಲ್ಲ, ನೀವು ಲೈವಲ್ಲೇ ನೋಡಿ, ಲೈವಲ್ಲೂ ನೋಡೋಕ್ಕಾಗಲ್ಲ.
ವಿಡಿಯೋ ನೋಡ್ಕೊಂಡು ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ.
ಅವಾಗ್ಲಿಂದ ಹುಡುಕಾಡ್ತಾ ಇದ್ದೀವಿ, ಯಾರು ಸಿಗ್ತಾನೆ ಇಲ್ವಲ್ಲಪ್ಪ. ನೋಡೋಣ ಮುಂದೆಗಡೆ. ಎಲ್ಲ ಹಳ್ಳಿ ಎಲ್ಲ ಸಿಟಿ ಆಗ್ಬಿಟ್ಟೈತೆ, ಜನಗಳು ಕಡಿಮೆ ಆಗ್ಬಿಟ್ಟವ್ರೆ, ವೀಕೆಂಡ್ ಬೇರೆ ಅಲ್ಲ. ನೋಡೋಣ, ಅಂಟ್ ಮಾಡೋಣ. ಮಾಡಿದ್ಯಾ ಅಣ್ಣ? ಹಿಂಗೆ ಹೋಗ್ಬೋದಾ ಮುಂದೆಗಡೆ? ಹೋಗ್ಬೋದಾ? ಏನು ತೊಂದರೆ ಆಗಲ್ಲ? ಯಾವ್ದಣ್ಣ ಶೂಟಿಂಗು? ಅಣ್ಣ, ಒಂದೇ ಒಂದು ಸ್ವಲ್ಪ ಒಂದು ಹೆಲ್ಪ್ ಆಗಬೇಕಿತ್ತು, ಬನ್ರಿ ಇಲ್ಲಿ. ಏನಿಲ್ಲ ಅಣ್ಣ, ಮದುವೆ ಮನೆಯಿಂದ ಕರ್ಕೊಂಬಂದ್ಬಿಟ್ಟಿದ್ದೀವಿ ಅವ್ರನ್ನ, ಸ್ವಲ್ಪ ಮದುವೆ ಮಾಡಿಸ್ಬೇಕಿತ್ತು.
ವರ್ಕಲ್ಲಿ ಸರ್ ಇವಾಗ.
ಹೌದಾ? ನೋಡ್ರಿ ಅಣ್ಣ, ಒಂದು ಸ್ವಲ್ಪ ಹೆಲ್ಪ್ ಮಾಡ್ರಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಏನಿಲ್ಲ ಸರ್, ಅದೇ ಮದುವೆ ಮನೆಯಿಂದ ಕರ್ಕೊಂಬಂದ್ಬಿಟ್ಟಿದ್ದೀನಿ ಇವ್ರನ್ನ. ಸ್ವಲ್ಪ ಮದುವೆ ಮಾಡಿಸ್ಬೇಕಿತ್ತು, ಹುಡುಕ್ತಾವ್ರೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕಿತ್ತು ಸರ್.
ಇದಕ್ಕೆಲ್ಲ ಮಾಡ್ತಾರೆ ಸರ್ ಶೂಟಿಂಗಲ್ಲಿ, ಇದಕ್ಕೆಲ್ಲ ಮಾಡ್ತಾರೆ ಸರ್ ಶೂಟಿಂಗಲ್ಲಿ.
ಹಾಂ?
ಇಂಥವೆಲ್ಲ ಮಾಡಲ್ಲ.
ಅಲ್ಲ.
ಶೂಟಲ್ಲಿ ಇದೀವಲ್ಲ.
ಹಾಂ ಹಾಂ ಅಲ್ಲ, ಜಾಸ್ತಿ ದಿನ ಇದ್ರಲ್ಲ, ಜನ ಇದ್ರಲ್ಲ ಸರ್, ಅದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಕೇಳಿದ್ವಿ.
ಅದೆಲ್ಲ ಆ ಥರ ಎಲ್ಲ ಮಿಸ್ಯೂಸ್ ಮಾಡ್ಕೊಂಡು
ಬೇರೆ ಕಡೆ ಇದ್ರೆ ಬೇರೆ ಕಡೆ ಮಾಡ್ತಾ ಇದ್ವಿ, ಶೂಟಿಂಗ್ ಅಲ್ಲೆಲ್ಲ.
ಸರ್, ಸರ್, ನಮ್ದೊಂದು ಹೊಸ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದೀವಿ. ಗುರ್ತಿಡಿದ್ಬಿಟ್ರ? ನಾವಿಬ್ರು ಮ್ಯಾರಿಡ್ ಸರ್.
ಓಹೋ, ಹೌದಾ?
ಅಪ್ಲೋಡ್ ಮಾಡ್ಬೋದಲ್ಲ? No problem.
ಮಾಡಿ ಸರ್.
ಸರ್, harshigani ಅಂತ ಸರ್, ನಾಳಿದ್ದು ಅಪ್ಲೋಡ್ ಮಾಡ್ತೀವಿ ನೋಡಿ ಸರ್.
ಆ್ಯಕ್ಚುಲಿ ಇಲ್ಲೊಂದು ಶೂಟಿಂಗ್ ನಡೀತಾ ಇದೆ. ಶೂಟಿಂಗ್ ನಡೆಯೋ ಜಾಗಕ್ಕೆ ಬಂದ್ಬಿಟ್ಟು ನಾವು ಶೂಟ್ ಮಾಡ್ಕೊಂಡಿದ್ದೀವಿ ಇವಾಗ.
Bye sir, bye bye.
ಹೇಗಿತ್ತು ಫಸ್ಟ್ ರಿಯಾಕ್ಷನ್?
ಏನಿಲ್ಲ, ಚೆನ್ನಾಗೇ ಮಾತಾಡಿದ್ರು. ನೋಡೋಣ ನೆಕ್ಸ್ಟ್ ಅಂಟ್ ಸ್ಟಾರ್ಟ್. ಅಣ್ಣ, ಒಂಚೂರು ಬರೋಣ, ಏ ಒಂಚೂರು ಹತ್ರ ಬರೋಣ ಅಣ್ಣ. ಏನಿಲ್ಲ, ಒಂದು ಹೆಲ್ಪ್ ಆಗಬೇಕಿತ್ತು. ಇಲ್ಲಿ ಪುರೋಹಿತರು ಗೊತ್ತಾ ಅಣ್ಣ ನಿಮಗೆ?
ಈ ದೇವಸ್ಥಾನದ?
ಹಾಂ.
ಅವ್ರು ಬರೋದು ಲೇಟ್ ಆಗುತ್ತೆ, ಅವ್ರು ಬರೋದು ಲೇಟ್ ಆಗುತ್ತೆ.
ಏನಿಲ್ಲ ಅಣ್ಣ, ಮದ್ವೆ ಕರ್ಕೊಂಬಂದ್ಬಿಟ್ಟಿದ್ದೆ.
ಏನಿದು? ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಮದುವೆ. ಅದಕ್ಕೆ ನಾನು ನೆನ್ನೆನೇ ಕರ್ಕೊಂಬಂದ್ಬಿಟ್ಟಿದ್ದೆ, ಅವರೆಲ್ಲ ಹುಡುಕ್ತಾವ್ರೆ. ನಾವು ತುಮಕೂರು ಕಡೆಯವರು. ಅದಕ್ಕೆ ಅಣ್ಣ ಒಂದು ಹೆಲ್ಪ್ ಆಗಬೇಕಿತ್ತು, ಅವ್ರು ಕರ್ಸೋಕ್ಕಾಗುತ್ತಾ?
ಹಂಗೆ ನಿಂತಿರಿ ಕಾರ್ ಹಾಕದ ಆ ಕಡೆಗೆ.
ಹೌದಾ?
ಹಂಗೆ ನಿಂತಿರಿ ಕಾರ್ ಹಾಕದ ಆ ಕಡೆಗೆ.
ಹೌದಾ? ಏನು ಪ್ರಾಬ್ಲಮ್ ಏನಾಗಲ್ಲ ಅಲ್ವಾ ಅಣ್ಣ, ಮಾಡಿಸ್ತಾರಾ?
ಅಲ್ಲ, ಇಲ್ಲಿ ಯಾರು ಏನು ಮಾಡ್ಸಿಲ್ಲ.
ಹೌದಾ?
ಆಂಜನೇಯ ದೇವಸ್ಥಾನ.
ಹಾಂ, ಅದು ಬೇರೆ ಅಲ್ವಾ, ಕರೆಕ್ಟು.
ಹಾಂ, ಯಾಕೆ ಆಂಜನೇಯ ದೇವಸ್ಥಾನದ ಮದುವೆ ಆಯ್ತು ಅಲ್ಲ?
ಹಾಂ ಹಾಂ.
ಮದುವೆ ಆಯ್ತು.
ನಿಮ್ಮ ಹೆಸರು ಅಣ್ಣ?
ಯೋಗೇಶ್.
ಅಣ್ಣ ನಮಸ್ತೆ, ನಮ್ದೊಂದು ಹೊಸ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀವಿ. ವಿಡಿಯೋ ಕ್ಯಾಪ್ಚರ್ ಆಗ್ತಾ ಇದೆ, ಸಪೋರ್ಟ್ ಮಾಡಿ. ಏನ್ ಅನ್ಸ್ತಣ್ಣ, ಶಾಕ್ ಆಯ್ತಾ ಏನಾದ್ರು? ಇಲ್ಲ ಈ ತರ ಯಾವ್ದನ ಮಾಡಿಸಿದೀರಾ ಫಸ್ಟು?
ಇಲ್ಲ ಇಲ್ಲ, ಯಾವ್ದು ಮಾಡ್ಸಕ್ ಹೋಗಲ್ಲ.
ಹಾ.
ಹೆಲ್ಪ್ ಮಾಡ್ತೀವಿ ಯಾರೋ ಬಂದ್ರು ಏನಾರು ಅಷ್ಟೇ.
ಹೆಲ್ಪ್ ಮಾಡ್ರಿ ಅಣ್ಣ, ಹಂಗ ಅಂದ್ಬಿಟ್ಟು ಸುಮ್ ಸುಮ್ನೆ ಓಡ್ ಬಂದವ್ರಿಗೆಲ್ಲ ಹೆಲ್ಪ್ ಮಾಡಕ್ ಹೋಗ್ಬಿಡಿ, ತಂದೆ ತಾಯಿನ ಬಿಟ್ಟು. ಇಬ್ರು ಇಷ್ಟಪಟ್ಟು ಮದ್ವೆ ಆಗೋರು ಮಾತ್ರ ಹೆಲ್ಪ್ ಮಾಡಿ. ಅದೃಷ್ಟ ಇದ್ರೆ ಮದ್ವೆ ಆಗ್ಲಿ ಅಣ್ಣ. ಒಂದೇ ನಿಮಿಷ, ಒಂದೇ ನಿಮಿಷ ಅಣ್ಣ, ಬರ್ಬೇಕಿತ್ತು ಅಣ್ಣ, ಒಂದೇ ಒಂಚೂರು, ಒಂದೇ ಒಂಚೂರು ಬರ್ಬೇಕಿತ್ತು. ಅಣ್ಣ ಏನಿಲ್ಲ, ಒಂದು ಸಹಾಯ ಆಗ್ಬೇಕಿತ್ತು, ಒಂದೊಂಚೂರು ಹತ್ರ ಬರೋಣ.
ಏನು?
ಏನಿಲ್ಲ ಅಣ್ಣ, ಇವ್ರನ್ನ ಮದುವೆ ಮನೆಯಿಂದ ಕರ್ಕೊಂಬಂದ್ಬಿಟ್ಟಿದೆ. ಇಬ್ರು ಇಷ್ಟಪಟ್ಟಿದೀವಿ ಅಣ್ಣ 7 ವರ್ಷದಿಂದ, ಮದುವೆ ಆಗ್ಬೇಕಿತ್ತು. ಸ್ವಲ್ಪ ದೊಡ್ಡ ಮನುಷ್ಯರ ಥರ ಕಾಣಿಸಿದ್ರಿ, ಒಂದು ಸ್ವಲ್ಪ ಸಹಾಯ ಮಾಡ್ಬೇಕಿತ್ತು ಅಣ್ಣ.
ಏನು ಏನು?
ಮದುವೆ ಮಾಡಿಸ್ಬೇಕಿತ್ತು ಅಣ್ಣ, ಯಾವ್ದಾದ್ರು ದೇವಸ್ಥಾನ ನಿಮ್ಗೆ ಗೊತ್ತಿರೋರು ಯಾರನ್ನ ಇದ್ರೆ, ಅದು ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ ಅಣ್ಣ.
ಯಾವ ಊರು ನೀವು?
ನಾವಿಲ್ಲೇ ಅಣ್ಣ, ಉತ್ತರಳ್ಳಿ ಕಡೆಯವರು.
ನಾಗ ನಾಗ, ನಿಮ್ಗೆ ಪಕ್ಕ ಯಾವುದು ಏನು ಅನ್ನೋದು ಅಡ್ರೆಸ್ ಆದರೆ ಏನೋ ಮಾಡ್ಬೋದಪ್ಪ.
ಉತ್ತರಳ್ಳಿ ಅವರೇ ಅಣ್ಣ, ನಾವು ಕರ್ಕೊಂಬಂದ್ಬಿಟ್ಟಿದೀವಿ ಅಣ್ಣ, ಹುಡುಕ್ತಾವ್ರೆ ಆಲ್ರೆಡಿ. ಅವ್ರು ಕೆಂಗೇರಿ ಗಂಟ ಬಂದ್ಬಿಟ್ಟವ್ರೆ, ಅದಕ್ಕೆ ನಾವು ಈ ಕಡೆ ಹಠಾದಾರಿ ಬಂದ್ಬಿಟ್ಟು. ಅಣ್ಣ ಹುಡುಕ್ತಾವ್ರೆ ಆಲ್ರೆಡಿ, ಅವ್ರು ಕೆಂಗೇರಿ ಗಂಟ ಬಂದ್ಬಿಟ್ಟವ್ರೆ, ಅದಕ್ಕೆ ನಾವು ಈ ಕಡೆ ಹಠಾದಾರಿ ಬಂದ್ಬಿಟ್ಟು.
ಈಗ ನಾವೆಲ್ಲಿ ಯಾರವರಪ್ಪ ಮಾಡ್ಸೋಕ್ಕೆ?
ಬನ್ರಿ ಅಣ್ಣ, ಯಾರನ್ನ ಕೇಳಿಸ್ಕೊಬಿಟ್ರೆ ಸ್ವಲ್ಪ ಮುಂದೆನೆ.
ಇಬ್ಬರು ಮದುವೆ ಮಾಡಿಸ್ಬೇಕಂತ ಎಲ್ಲಿ
ಬನ್ರಿ ಅಣ್ಣ ಇಲ್ಲಿ.
ಈ ಮಾಡೋದವ್ರದಲ್ಲ ಯಾರವ್ರೆ?
ಯಾರು?
ಒಂಚೂರು ಮುಂದೆ ಬನ್ರಿ ಅಣ್ಣ ಹಂಗೆ.
ಇರಲಿ ಇರಲಿ ಇರಲಿ.
ಹೌದು ಹೇಳಿ, ಅದೆಲ್ಲ ಏನಿಲ್ಲ. ಹೌದು ಹೇಳಿ, ಅದೆಲ್ಲ ಏನಿಲ್ಲ.
ಅದೇ ಅಣ್ಣ ಬಂದ್ಬಿಟ್ಟಿದೀವಿ, ಒಂದ್ ಸ್ವಲ್ಪ ದೊಡ್ಡವ್ರ ಸ್ಥಾನದಲ್ಲಿ ನಿಂತು ಮದುವೆ ಮಾಡ್ಬಿಟ್ರಿ ಅಣ್ಣ. ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ ಅಣ್ಣ.
ದುಡ್ಡಿನ ಬಗ್ಗೆ ಅಯ್ಯೋ, ನಮ್ಗೆ ಹೆಣ್ಮಕ್ಳು ಹಂಗೆ ನಮಗೂ ಅವನು ಒಂದು ಹಿಡ್ದಿದ್ವಿ, ಅದ್ರ ತಮಾಷೆ ಏನು ಬೇಕಾಗಿಲ್ಲ.
ಇವತ್ತಿತ್ತ ಮಾತಾಯಿ ಮದುವೆ?
ಹ್ಞೂ ಅಣ್ಣ, ಇವತ್ತು ಬೆಳಗ್ಗೆ.
ಇಲ್ಲ, ನಿನ್ನೆ ಶುಕ್ರವಾರ ಇತ್ತು.
ರಿಸೆಪ್ಷನ್.
ಆಯ್ತದ ಅಣ್ಣ ಏನಾದ್ರು?
ಇಲ್ಲ, ಆಗಲ್ಲ. ಯಾರು ಇಲ್ಲಿ ಯಾರು ಅಂತ ದೊಡ್ಡವ್ರು ಯಾರು ಇಲ್ಲ ಇಲ್ಲಿ.
ಇನ್ನ ಸಾವಂದೂರ್ ಕಳ್ಸ್ಬಿಡು, ಇನ್ನ ಸಾವಂದೂರ್ ಕಳ್ಸ್ಬಿಡು.
ಸಾವಂದೂರ್ಗೆ ಹೋಗ್ಬಿಡ್ರಿ, ದೇವಸ್ಥಾನ.
ಸಾವಂದೂರ್ಗೆ ಮಾಡ್ಕೊಡ್ತಾರೆ, ಏನು ತಲೆ
ಮಾಡ್ಕೊಡ್ತಾರ ಅಣ್ಣ? ಏನ್ ಕೇಳಲ್ವಾ?
ನಿಮ್ದು ಆಧಾರ್ ಕಾರ್ಡ್ ಯಾವನ ಇರ್ಬೇಕು.
ಕೆಡ್ಸ್ಕೊಂಬೇಡ. ಯಾವ
ಐತಣ್ಣ, ಐತೆ.
ಎಲ್ಲ ಮೊಬೈಲಲ್ಲಿ ಅದ.
ಹಾ, ಐತೆ.
ಅದ ಸೀದಾ ಸಾವಂದೂರ್ಗೆ ಹೋಗ್ಬಿಡು.
ಹಾ.
ಪುರೇರ್ತಿರ್ತಾರೆ.
ಹಾ.
ಪುರೇತ್ರ ಅವರೇ ಹೋಗಿ ನೋಡಿದೆ ಸಾವಂದೂರ?
ಏ, ನೋಡಿದೀನಿ.
ನೋಡಿದ ತಲೆ ಕೆಡ್ಸ್ಕೊಂಬೇಡ.
ಹ್ಮ್.
ನೋಡಿದ ತಲೆ ಕೆಡ್ಸ್ಕೊಂಬೇಡ.
ಹ್ಮ್.
ಹೋಗು ಸಾವಂದೂರ್ಗೆ ಹೋಗಿ ಮಾಡ್ಕೊಂಡು ನಂಗೆ ಚೆನ್ನಾಗಿರು.
Thanks ಅಣ್ಣ.
ಓಕೆ.
ಸಾವಂದೂರ್ಗೆ ಹೋಗ್ಬಿಡ್ರಿ.
ನಿಮ್ಮ ಸಿಟಿನ ಇಬ್ರದುನ?
ಹ್ಞೂ ಅಣ್ಣ, ಸಿಟಿ ಅಣ್ಣ.
ಹೌದಾ?
ಹಾಂ, ನಮಸ್ಕಾರ. ಒಂದು ಸಹಾಯ ಆಗ್ಬೇಕಿತ್ತಣ್ಣ.
ಏನಪ್ಪ ಹೇಳಿ.
ಏನಿಲ್ಲ ಅಣ್ಣ, ನೀವೇನು ಹೇಳಲ್ಲ ಅಂದ್ರೆ ಹೇಳ್ತೀನಿ. ಈ ಥರ ಮದುವೆ ಮನೆಯಿಂದ ಕರ್ಕೊಂಬಂದ್ಬಿಟ್ಟಿದೆ ನಾ ಇವ್ರನ್ನ. ಮದುವೆ ಮಾಡಿಸ್ಬೇಕಿತ್ತಣ್ಣ. ಸ್ವಲ್ಪ ಸ್ವಲ್ಪ ಊರವ್ರ ಥರ ಕಾಣಿಸಿದ್ರಿ, ಅದಕ್ಕೇನೆ ಒಂಚೂರು ಸಹಾಯ ಮಾಡ್ಬೇಕಿತ್ತಣ್ಣ.
ಎಲ್ಲಿ ಮದುವೆ ಮಾಡ್ಬೇಕಂತ ಈಗ?
ಎಲ್ಲಾದ್ರೂ ಪರವಾಗಿಲ್ಲ ಅಣ್ಣ, ಎಲ್ಲಿ ದೇವಸ್ಥಾನದ ದೊಡ್ಡವ್ರ ಸ್ಥಾನದಲ್ಲಿ ನಿಂತು ಮದುವೆ ಮಾಡಿಸ್ರಿ ಅಣ್ಣ.
ಯಾವ ಕಡೆ, ಯಾವ ಕಡೆ? ಯಾವ ಊರು ನೀವು?
ನಾವಿಲ್ಲೇ ಅಣ್ಣ, ಕೆಂಗೇರಿ ಅವರು.
ಕೆಂಗೇರಿ?
ಹಾ.
ಯಾವ ದೇವಸ್ಥಾನ ಯಾವ ಇಲ್ವಲ್ಲಪ್ಪ ಇಲ್ಲಿ?
ನೋಡ್ರಿ ಅಣ್ಣ, ಒಂಚೂರು ಯಾರನ್ನ ಪರಿಚಯದವ್ರು ಇದ್ರೆ ಒಂಚೂರು ಮಾಡಿಸ್ರಣ.
ಇಲ್ಲಪ್ಪ, ಇಲ್ಲಿ ಯಾರು ನಮ್ಮ ಪರಿಚಯ ಯಾವ ದೇವಸ್ಥಾನ ಇಲ್ಲ.
ಹೌದಾ?
ಯಾರು ಇಲ್ಲ ಇಲ್ಲಿ.
ಹಾಂ.
ನೀವು ಯಾವ ಕಡೆ? ಶೃಂಗೇರಿ?
ಕೆಂಗೇರಿನೇ ಅಣ್ಣ ನಾವು. ವಾತಾವರಣ ಹುಡಿಕೊಂಡು ಅಷ್ಟ್ರಲ್ಲಿ ತಾಳಿ ಕಟ್ಬಿಟ್ರೆ ಸರಿ ಅಂತ. ವಾತಾವರಣ ಹುಡಿಕೊಂಡು ಅಷ್ಟ್ರಲ್ಲಿ ತಾಳಿ ಕಟ್ಬಿಟ್ರೆ ಸರಿ ಅಂತ. ಸುಮ್ಮನೆ ಆಮೇಲೆ ಹಂಗೆ ಅದು ಇದು ಎಲ್ಲ ಮಾಡ್ತಾರೆ.
ನೀವು ಯಾರು ಕೇಳ್ಬಿಡು, ಕಟ್ಬಿಡು ದೇವಸ್ಥಾನ ಯಾವ ಹೋಗಿದ್ದೀನಿ.
ದೊಡ್ಡವ್ರು ಯಾರನ್ನ ಬೇಕಲ್ಲ ಅಣ್ಣ, ನಿಮ್ಮಂತವ್ರು. ಬತ್ತೀರಾ ಅಣ್ಣ ಸ್ವಲ್ಪ?
ಯಾರು ಕಡೆ ಹೋಗ್ರಿ ಸುಮ್ಮನೆ.
ಬತ್ತೀರಾ ಅಣ್ಣ ಸ್ವಲ್ಪ?
ಯಾರು ಕಡೆ ಹೋಗ್ರಿ ಸುಮ್ಮನೆ, ಹೋಗ್ಬಿಡು ಸುಮ್ಮನೆ. ಯಾರು ಕರ್ಕೊಂಡು ಹೋಗ್ಬಿಡ್ರಿ, ಯಾರು ಬರಲ್ಲ.
ಅಲ್ಲ ಅಣ್ಣ, ಬನ್ರಿ ಅಣ್ಣ ನೀವೇ ಒಂದ್ ಸ್ವಲ್ಪ.
ನಾನು ಬರಲ್ಲ ಗುರು, ನಾನು ಬರಲ್ಲ ಗುರು ನಾನು.
Hi, welcome back. ಹೇಗಿತ್ತು ವರ್ಷ ಎಕ್ಸ್ಪೀರಿಯನ್ಸು?
ಸೂಪರಾಗಿತ್ತು. ಫಸ್ಟ್ ಹೋಗಿದ್ದೆ ನಾವು ಶೂಟಿಂಗ್ ಸ್ಪಾಟ್ಗೆ. ಅಲ್ಲಿ ಶೂಟಿಂಗಲ್ಲಿ ಹೋಗಿ ನಾವೇ ಶೂಟ್ ಮಾಡ್ಕೊಂಡು ಬಂದ್ವಿ. ಪ್ಲಸ್ ಆಮೇಲೆ ತಾತಂದಿರು ಸಿಕ್ಕಿದ್ರು, ಯಂಗ್ಸ್ಟರ್ಸು ಸಿಕ್ಕಿದ್ರು. ತುಂಬ ಚೆನ್ನಾಗಿತ್ತು. ಹೋಗಿ ಥರ ಹೆಲ್ಪ್ ಮಾಡಿ, ಹೆಲ್ಪ್ ಕೇಳಿ ಮಾಡಿ ಅಂತ ಹೇಳೋದು ತುಂಬ ಕಷ್ಟ. ಬಟ್ ಎಲ್ಲರೂ ಆದಷ್ಟು ಮದುವೆ ಆಗಿ ಒಂದಾಗಿ ಅಂತಲೇ ಎಲ್ಲ ಹೇಳಿದ್ರು. ಸೊ ಹಾಗೆ ನಮಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡ್ತಾನೆ ಇರಿ ಹೊಸಬ್ರಿಗೆ. Thank you. ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರಯ್ಯ.